ನಮಗೀಗ ಸಂತೋಷದ ಕ್ಷಣ, ಹುಟ್ಟಿದ ಹಬ್ಬದ ಶುಭಾಶಯ. ನಿನ್ನ ಜೀವನದ ಹೊಸ ಅರಮನೆ ಇದೀಗ ಶುರುವಾಗೋದು ಸ್ನೇಹ ಒಲವೇ. Happy birthday to you. ಆನಂದದ ಕ್ಷಮೆಯಲ್ಲಿ ಮೂಡಲಿ ರುಚಿಗಳು. Happy birthday to you. ಹುಟ್ಟಿದ ಹಬ್ಬದ ಸತ್ನದ ಹೊಳೆಗಳು. ಎಲ್ಲ ಹೂಗಳು ನಿನ್ನ ತರಿಸಿ ನೂರು ಸುಗಂಧ ತಣಿಸಲಿ. ಇಷ್ಟು ನಿನ್ನ ಹೃದಯಕ್ಕೆ ಹಾರವು ಅಪಿ ಪೂರ್ವ ಮೋದೆ ನೋಡು. ನಿನ್ನ ಕಣ್ಮಣಿಯಲ್ಲಿ ಹೊಳೆಯಲಿ ಹೊಳೆ, ಕನಸು ಮಳೆಯಲಿ ಯಶಸ್ಸಿನ ಶಿಖರ, ಮುತ್ತಿನ ಚುಕ್ಕಿಗಳು ಹೊಳೆಗಾಗಲಿ. ಹಾರದ ಪುಲಿ ಸೇರಲಿ ನೀ ನಿನ್ನ ಹಸಿರು. ಸ್ನೇಹದ ಹೊಳೆ ಹರಿದ ಸಾಗರ ಅಗಲಿ ಸದಾ ನಿನ್ನ ಹೊಂಬೆಳಕು. ಎಲ್ಲ ಯಾವಷ್ಟು ಎತ್ತರವೋ ಅಷ್ಟು ಸಹ ನೀಡಲಿ ಪ್ರೀತಿಯ ತಾವು. Happy birthday to you. ಆನಂದದ ಕ್ಷಮೆಯಲ್ಲಿ ಮೂಡಲಿ ರುಚಿಗಳು. Happy birthday to you. ಹುಟ್ಟಿದ ಹಬ್ಬದ ಸಪ್ನದ ಹೊಳೆಗಳು.
ಕೇಸರಿ ಶಂಕರಣ್ಣ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ, ನಮ್ಮ ತಾಯಿ ಭುವನೇಶ್ವರಿ ಅವರಿಗೆ ಒಳ್ಳೆಯ ಆರೋಗ್ಯ, ಐಶ್ವರ್ಯ, ಭಾಗ್ಯ ಕೊಡಲಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಕನ್ನಡ ಸೇವೆ ಮಾಡಲಿ. ಅವರ ಮಾರ್ಗದರ್ಶನ ನಮ್ಮೆಲ್ರಿಗೂ ಸಿಗಲಿ ಅಂತ ಹೇಳ್ತಾ ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.
ಓಕೆ.
ಇವತ್ತಿನ ದಿನ ಚಾಲುಕ್ಯ ರಾಜರಾಗಿರ್ತಕ್ಕಂಥ ಇಮ್ಮಡಿ ಪುಲಕೇಶಿಯವರ ಜನ್ಮ ಜಯಂತ್ಯೋತ್ಸವ ಕೂಡ ಹೌದು. ಅದೇ ದಿನದಂದು ನಮ್ಮ ಎಲ್ರಿಗೂ ಮಾರ್ಗದರ್ಶಕರಾಗಿರ್ತಕ್ಕಂಥ, ನಮ್ಮನ್ನೆಲ್ಲ ದಾರಿ ತಪ್ಪಿದ್ರೂ ದಾರಿಯನ್ನು ತಿದ್ದಿ ಮುನ್ನಡೆಸ್ತಾ ಇರ್ತಕ್ಕಂಥ ನಮ್ಮ ಕೇಸರಿ ಶಂಕರಣ್ಣ ಅವ್ರಿಗೆ ಇವತ್ತು ಅವರ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ನಾವೆಲ್ಲ ಕನ್ನಡ ಮನಸ್ಸುಗಳು ಹಾಗೆ ಪ್ರಗತಿಪರ ಎಲ್ಲ ಚಿಂತಕರು ಕೂಡ ಇವತ್ತು ಅವ್ರಿಗೆ ಶುಭಾಶಯಗಳನ್ನು ಕೋರ್ಲಿಕ್ಕೆ ಬಂದಿದ್ದೀವಿ. ಅವ್ರಿಗೆ ತಾಯಿ ಭುವನೇಶ್ವರಿ ಕನ್ನಡ ಮಾತೆ ಅವ್ರಿಗೆ ಆಯುಷು, ಆರೋಗ್ಯ, ಐಶ್ವರ್ಯ ಎಲ್ಲವನ್ನು ಕೊಟ್ಟು ನಮ್ಗೆಲ್ರಿಗೂ ಮಾರ್ಗದರ್ಶನಕ್ಕೆ ಸದಾ ನಿಲ್ಲಬೇಕು ಅಂತ ಹೇಳ್ಬಿಟ್ಟು ನಾನು ಇವತ್ತಿನ ದಿನ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ಓಕೆ.
ಇರುವಂಥ ವಿಶೇಷ ಏನು ಅಂದರೆ, ಇವತ್ತು ನಮ್ಮ ಪ್ರಾಣ ಸ್ನೇಹಿತರಾದಂಥ ನಮ್ಮ ಕೇಸರಿ ಶಂಕರ್ ಅವರು ಸಮಾಜ ಸೇವಕರು, ಅವರು ಅವ್ರಿಗೆ ಇವತ್ತು ಹುಟ್ಟಿದಬ್ಬದ ಶುಭಾಶಯಗಳು. ಇವತ್ತು ಅವರು ಹುಟ್ಟಿದಬ್ಬ, ಅವರ ಸೇವೆ ಬಂದು ಅಪಾರವಾದದ್ದು. ಸಂಕ್ರಾಂತಿ ಹಬ್ಬದ್ದು, ಕನ್ನಡ ಸಂಘಟನೆಗಳು ಎಲ್ಲ ಸಮಾಜ ಸೇವೆಯಲ್ಲಿ ಅವರು ತುಂಬ ಹಚ್ಕೊಂಡಿರ್ತಾರೆ. ಆದ್ದರಿಂದ ಅವರು ಇನ್ನು ಮುಂದೆ ಕೂಡ ಒಳ್ಳೆಯ ಸಮಾಜ ಸೇವೆ ಮಾಡಿ ಒಳ್ಳೆಯ ಹೆಸರು ತೆಗೆದುಕೊಂಡು ನೆಕ್ಸ್ಟು ಕೌನ್ಸಿಲರ್ ಆಗುವಂಥ ಒಂದು ಇದಿದೆ, ಆಗಬೇಕು ಅಂತ ನಮ್ಮ ಆಶೀರ್ವಾದಗಳು, ನಮ್ಮ ಸಪೋರ್ಟ್ ಎಲ್ಲ ಇರುತ್ತೆ. ಅವ್ರು ಆಗಬೇಕು ಅಂತ ನಾವು ಇದು ಮಾಡ್ತೀವಿ.
ಆಯ್ತು.
ನಮ್ಮ ಕೇಸರಿ ಶಂಕರನ ನಮ್ಮ ಅಣ್ಣ ಅವರಂಥವ್ರಿಗೆ ಹುಟ್ಟದ ಹಬ್ಬದ ಶುಭಾಶಯಗಳು. ಇದೇ ಥರ 100 ವರ್ಷ ಸುಖ ಸಂತೋಷವಾಗಿ ಆರೋಗ್ಯ ನೆಮ್ಮದಿ ಕೊಳ್ಳಿ ಅಂತ ದೇವರನ್ನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ಓಕೆ.
ಎಲ್ಲ ಕನ್ನಡಿಗರಿಗೂ ನಮಸ್ಕರಿಸುತ್ತಾ, ಏನು ಇವತ್ತಿನ ದಿವಸ ನಮ್ಮ ಕೇಸರಿ ಶಂಕರಣ್ಣವರ ಹುಟ್ಟುಹಬ್ಬದ ಪ್ರಯುಕ್ತ ನಾವೆಲ್ಲ ಸೇರಿದ್ದೀವಿ.
ಏನಾಕ
ದೇವರವರಿಗೆ ಆರೋಗ್ಯ, ಆಯುಷು, ಭಾಗ್ಯ ಕೊಡಲಿ ಅಂತ ಆ ದೇವರಲ್ಲಿ ಪ್ರಾರ್ಥಿಸುತ್ತಾ, ಹಲವು
ಫ್ಯಾನ್ ಬೇಡ,
ಸ್ಲೋ ಆಗಿಡು.
ಸೌಂಡ್ ಬರುತ್ತೆ.
ಹಲವು ಜನರು ಕೆಲವು ತಪ್ಪು ಕಲ್ಪನೆಗಳಿವೆ. ಆದರೆ ಅವರಲ್ಲಿ ಯಾವುದೇ ಭೇದ ಭಾವ ಇಲ್ಲದೆ ನಾನು ಒಬ್ಬ ಮುಸ್ಲಿಂ ಆಗಿ ಎಂಥದೇ ವಿಷಯ ಬರಲಿ, ಎಂಥ ಸಂದರ್ಭ ಬರಲಿ, ನಾನು ಇದ್ದೀನೋ ನೀನು ಮಾಡ್ಕೊಂಡೋಗು, ಯಾವುದೇ ಕೆಲಸ ಆಗಲಿ, ಕನ್ನಡ ಪರ ಕೆಲಸಗಳಾಗಲಿ ಇಲ್ಲ ಬೇರೆ ಕೆಲಸಗಳಾಗಲಿ, ನಾನು ಇದ್ದೀನೋ ನೀನು ಮುಂದೆ ಹೋಗೋ ಅನ್ನೋ ನನಗೆ ಧೈರ್ಯ ತುಂಬಿ ನನ್ನ ಅಣ್ಣದಾದಂಥ ಕೇಸರಿ ಶಂಕರಣ್ಣ ಅವರು ಹೇಳ್ತಾ ಇರ್ತಾರೆ. ಅವರಿಗೆ ದೇವರು ಇದೇ ಥರ ಆಯುಷು, ಆರೋಗ್ಯ, ಸುಖ, ಶಾಂತಿ ಕೊಡಲಿ ಅಂತ ಈ ಹುಟ್ಟುಹಬ್ಬದ ಪ್ರಯುಕ್ತ ಬೇಡಿಕೊಳ್ತಾ, ಆ ತಾಯಿ ಭುವನೇಶ್ವರಿಯನ್ನು ನೆನೆಸುತ್ತಾ, ಜೈ ಹಿಂದ್, ಜೈ ಕರ್ನಾಟಕ.
Okay okay.
ಒಂದು ವಿಶೇಷವಾದ ದಿನ ಇವತ್ತು. ನನ್ನ ಪ್ರೀತಿಯ ಪುಟ್ಟ ಅಂತ ನಾನು ಕರಿತೀನಿ. ಪುಟ್ಟ ಅಂದರೆ ಮತ್ತೆ ಯಾರೂ ಅಲ್ಲ, ನಮ್ಮ ಕೇಸರಿ ಶಂಕರ್. ಇವತ್ತು ಒಂದು ಹುಟ್ಟುಹಬ್ಬ. ಇವತ್ತು ನಾವೆಲ್ಲ ಕನ್ನಡ ಮನಸ್ಸುಗಳು ಇವತ್ತು ಸೇರಿದ್ದೀವಿ ಇಲ್ಲಿ ಮುಳಬಾಗಿಲಿನಲ್ಲಿ. ಇವತ್ತು ನಾವು ಹುಟ್ಟುಹಬ್ಬವನ್ನು ನಾವೆಲ್ಲ ಸೇರಿಕೊಂಡು ಇವತ್ತು ಆಚರಣೆ ಮಾಡ್ತಿದ್ದೀವಿ. ಅವನಿಗೆ ಆ ತಾಯಿ ಭುವನೇಶ್ವರಿ ಒಳ್ಳೆ ಆರೋಗ್ಯ, ಐಶ್ವರ್ಯ ಮತ್ತು ಸುಖ, ನೆಮ್ಮದಿ, ಶಾಂತಿ ಎಲ್ಲ ಕೊಟ್ಟು ಅವನು ಒಂದು 100 ವರ್ಷ ಕಾಲ ಸಂತೋಷವಾಗಿ ಬಾಳಲಿ ಅಂತ ಬಿಟ್ಟು ನಾನು ಆ ದೇವರಲ್ಲಿ ಪ್ರಾರ್ಥಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಒಕ್ಕೂಟದ ಅಧ್ಯಕ್ಷರು, ಮಿತ್ರರು ಆದಂಥ ವೀರಕೇಸರಿ ಶಂಕರ್ ಅವರಿಗೆ 100 ವರ್ಷಗಳ ತುಂಬಿ ಬಾಳಲಿ, ಆಯುರ ಆರೋಗ್ಯ ಐಶ್ವರ್ಯವನ್ನು ಆ ಚಾಮುಂಡೇಶ್ವರಿ ದೇವಿ ಕೊಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಎಲ್ಲ ಕನ್ನಡ ಮನಸ್ಸುಗಳ ಪರವಾಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತೇನೆ.
ರೆಡಿ ಆಗಿ ಬೇಗ.
ನನ್ನ ಸೋದರಾದಂಥ ಕೇಸರಿ ಶಂಕರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಅವರಿಗೆ ಎಲ್ಲ ತಾಲೂಕಿನ ಜನತೆ ಪರವಾಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ಅವರು ಮುಂದೆ ತಾಲೂಕಿನ ಸಾರ್ವಜನಿಕ ಜೀವನದಲ್ಲಿ ಉತ್ತಮ ಸೇವೆಯನ್ನು ಮಾಡ್ತಾ ಸತ್ತ ಆರೋಗ್ಯ ಮತ್ತು ಐಶ್ವರ್ಯದಿಂದ ಸುಖವಾಗಿ 100 ವರ್ಷ ಬಾಳಲಿ ಅಂತೇಳಿ ಆಶೀರ್ವದಿಸ್ತಾ ಇದ್ದೀನಿ.
ನಮ್ಮ ಅಣ್ಣನ ಸಮಾನರಾದಂಥ ನಮ್ಮ ಕೇಸರಿ ಶಂಕರಣ್ಣವರು ಇವತ್ತು ಹುಟ್ಟಿದ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಅವರಿಗೆ ನಮ್ಮ ಕುಡುಮಲೆ ಗಣಪತಿ ಹಾಗೆ ಮುಕ್ಕೋಟಿ ದೇವತೆಗಳು ಅವ್ರಿಗೆ ಆಶೀರ್ವಾದ ಕೊಡಬೇಕು ಮತ್ತು ಅಷ್ಟ ಐಶ್ವರ್ಯ ಆರೋಗ್ಯವನ್ನು ಕೊಟ್ಟು ಸದಾ ನೆಮ್ಮದಿ ಕಾಲದಿಂದ ನೆಮ್ಮದಿಯಿಂದ ಒಳ್ಳೆಯ ದುಡ್ಡು ಬರಬೇಕಂತ ಅವ್ರಿಗೆ ಆಶೀರ್ವಾದ ಕೊಡಲಿ ಅಂತ ನಾನು ಮನಸ್ಫೂರ್ತಿಯಾಗಿ ನಾನು ಅವ್ರಿಗೆ ಅಭಿನಂದನೆಗಳು ಸಲ್ಲಿಸ್ತಾ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳಕ್ಕೆ ಇಚ್ಛೆ.
ಈ ದಿನ ಆತ್ಮೀಯರಾದಂಥ ಎಲ್ಲ ಕನ್ನಡ ಮನಸ್ಸುಗಳಿಗೆ ವಂದಿಸುತ್ತಾ, ಈ ದಿನ ನನ್ನ ಜನ್ಮದಿನದ ಪ್ರಯುಕ್ತ ಒಳ್ಳೆ ಮನಸ್ಸಿನಿಂದ ಆಶೀರ್ವಾದ ಮಾಡಿದ ಎಲ್ಲ ಗೆಳೆಯರಿಗೂ ಹಾಗೂ ಕನ್ನಡ ಮನಸ್ಸುಗಳಿಗೆ ಈ ಮೂಲಕ ಹೃದಯಪೂರ್ವಕ ವಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ಈ ನಿಮ್ಮ ಪ್ರೋತ್ಸಾಹ ಇನ್ನಷ್ಟು ಹೆಚ್ಚಿನ ಕನ್ನಡ ಕೆಲಸಗಳು ಮಾಡೋಕ್ಕೆ ನನಗೊಂದು ರೀತಿಯಾದಂಥ ಶಕ್ತಿ ಸಿಗತ್ತೆ ಎಂದು ನಂಬಿಕೆಯೊಂದಿಗೆ ಇರ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.